ಪಿಕಪ್ಗೆ ಅಂತ ರೆಡಿ ಆದವು. ಇನ್ನು ಬಂದು ಬೆಳಗ್ಗೆದ್ದು ನೆನ್ನೆ ವಿಡಿಯೋದಲ್ಲೆಲ್ಲ ಇದನ್ನು ರೆಡಿ ಮಾಡ್ಕೊಂಡಿದ್ವಿ. ಪಿಕಪ್ಗೆ ಅಂತ ಇನ್ನು ಫೋಟೋ ಕಟ್ಕೋಬೇಕು. ಫೋಟೋ ಕಟ್ಕೊಂಡು ಹೊರಡೋದು. ಇನ್ನು ಪೂಜೆ ಅಲ್ಲಿದೆ. ಇನ್ನು ಕಜ್ಜಾಯ ಇದೆಲ್ಲ ಮಾಡ್ತಾವ್ರೆ, ಅಲ್ಲಿ ಹೋಗೋಣ ಬನ್ನಿ, ನೋಡೋಣ ಏನಿರುತ್ತೆ ಅಂತ. ಈಗ ಸದ್ಯಕ್ಕೆ ಫೋಟೋ ಒಂದು ಕಟ್ಕೊಬಿಡೋಣ ಅಯ್ಯಪ್ಪಂದು.
ಹೌದಾ?
ಎಲ್ಲ ಕಟ್ಕೊಂಡು ಫೋಟೋ ಕಟ್ಕೊಂಡು ಇವಾಗ ಪಿಕಪ್ ಹೊರಡ್ಬೇಕು ಅಲ್ಲಿಗೆ. ಇಲ್ಲಿಂದ ಒಂದು ಸ್ವಲ್ಪ ಪಕ್ಕದ ರೋಡಲ್ಲಿ ಪಿಕಪ್ಪು. ಕಜ್ಜಾಯ ಇದ್ದು ಎಣ್ಣೆಲಿ ಎತ್ತೋದೆಲ್ಲ ಮಾಡ್ತಾವ್ರಂತೆ. ಬನ್ನಿ ಸ್ನೇಹಿತರೆ, ಹೋಗಿ ತೋರಿಸ್ತೀನಿ, ನೋಡೋಣ. ಹ್ಞೂ ಶುರು ಮಾಡಿದ್ದಾನೆ.
ಪಿಕಪ್ ಹೇಳ್ದಂಗೆ ನಾನು ಇನ್ನೂ ಕಿತ್ತಾಡೋದು ಬೇಡ.
ಹೇಳು
ನಾನು ಅದಕ್ಕೆ ನಮ್ಮವರೆಲ್ಲ ಕೇಳಿದ್ರೆ ಲಾಗ್ ಯಾಕೆ ಅಪ್ಲೋಡ್ ಮಾಡಿಲ್ಲ ಅಂತ. ಎಲ್ಲ ಒಂದೇ ಕಂಟೆಂಟ್ ಇದ್ರೆ ಜನ ಏನ್ ನೋಡ್ತಾರೆ? ಜನ ಚೇಂಜ್ ಕೇಳ್ತಾರೆ ಸರ್.
ಮತ್ತೆ ಚೇಂಜ್ ಮಾಡು
ಐದು ಕಂಟೆಂಟ್ ಆಗೋಯ್ತು ನಿಂಗೆ.
ಅಷ್ಟೇ.
ನೋಡು, ನಾನು ನೋಡು ಕೆ ತಂಬ್ಲೇನೆಲ್ಲ ಕ್ರಿಯೇಟ್ ಮಾಡಿದೆ ನೋಡು.
ಸ್ನೇಹಿತರೆ, ಅಲ್ಲಿಂದ ನೂರು ಮೀಟ್ರ್ ಬಂದೆ, ಆಲ್ರೆಡಿ ಹೂವು ಇರೋ ಹೂವೆಲ್ಲ ಕಿತ್ತೋಗ್ಬಿಡ್ತು ನೋಡಿ.
ಇದೆ ಇಲ್ಲಿ ನೋಡು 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 ಎಲ್ಲ ಹೇಳು, ಎಲ್ಲ ಮಾಡಿದೆ ನಾನು.
ಸೊ ನಿನ್ ಗೋಳ್ ನಂಗೆ ಕೇಳಕ್ಕೈತಲ್ಲ. ಹ್ಞೂ
ಇಷ್ಟೆಲ್ಲ ಆಲಾಪ್ ಇದೆಲ್ಲ ಮಾಡಿದೆ ನೋಡು, ಇವೆಲ್ಲ ಮಾಡಿದೆ, ಇವೆಲ್ಲ ಮಾಡಿದೆ, ಇವೆಲ್ಲ ಮಾಡಿ ನೋಡು.
ಹ್ಞೂ ಹ್ಞೂ
ನೀನು ಹೇಳಿದ್ಯಲ್ಲ,
ಹಾಂ, ಇವ್ನಿಗೆ ಆಲ್ರೆಡಿ ಇಂಟ್ರೆಸ್ಟೇ ಹೋಗ್ಬಿಟ್ಟೈತೆ ಸ್ನೇಹಿತರೆ, ವಿಡಿಯೋ ಮಾಡೋದು ಇಂಟ್ರೆಸ್ಟೇ ಹೋಗ್ಬಿಟ್ಟೈತೆ.
ನೀನು ಸುಳ್ಳುಗಳು ಹೇಳ್ಬೇಡ ಅಣ್ಣ, ನೀನು ಇಲ್ದೇ ಇರೋದೆಲ್ಲ ಸುಳ್ಳು.
ಅದಕ್ಕೆ ಅವನು ಅಪ್ಲೋಡ್ ಮಾಡ್ತಾ ಇಲ್ವಂತೆ.
ಅಯ್ಯ, ನೀನು ನಾನು ಮಾತಾಡೋ ಮಾತಾಡು, ಕೆಟ್ಟ ಮಾತು ಬರ್ತಾವೆ ನನ್ನ ಬಾಯಲ್ಲಿ, ಕೆಟ್ಟ ಮಾತು ಬರ್ತಾವೆ ನಾನು ಮಾತಾಡೋ ಬೇಡ ಬಿಡು.
ಮಾತಾಡು, ಇರ್ಲಿ ಮಾತಾಡು, ಮಾತಾಡು, ಇರ್ಲಿ ಮಾತಾಡು.
ಮೀಡಿಯಾ ಹಿಡ್ಕೊಂಡು
ಸ್ವಾಮಿಗಳು ಹೂವು ಹಿಡ್ಕೊ ಬಂದರು.
ಮತ್ತೆ ಇದನ್ನ ಮಾಡಕ್ ಬಂದೆ, ಇದು ನೋಡು ಆವಾಗಲೇ ಮತ್ತೆ ಮಾಡಿ
ಹೂವು ಅಲ್ಲಿಂದ ಇಲ್ಲಿಗೆ ಬರೋದು ಕಿತ್ತೋಗ್ಬಿಡ್ತು. ಹಿಂಗೆ ಕಿರಣ ಬರ್ರಿ. ಹೂವು ನಮ್ಮ ಅಣ್ಣವ್ರು ಹಿಡ್ಕೊಂಡ್ ಬಂದ್ರು, ಪಾಪ ಅಲ್ಲೆಲ್ಲೋ ಬಿದ್ದೋಗ್ಬಿಟ್ಟಿತ್ತು.
ಆಮೇಲೆ ಸಿಕ್ಕೊಂಡಿದಂತ ಒಂದು
ಹಾಂ ಅಷ್ಟೇ, ಹಾಂ ಅಷ್ಟೇ, ನಿಲ್ಲಲ್ಲ. ಬರ ಕಜ್ಜಾಯ ಎತ್ತುತ್ತಾರೆ.
ಇಲ್ಲಾಂದ್ರೆ ಇರ್ಮುಡಿ ಮೇಲೆ ನಾನು ಹಾಕು ಅಷ್ಟೇ.
ಡೋರ್ ಕ್ಲೋಸ್.
ಯಮ್ಮ ಫೋನ್ ಕೆಳಕ್ಕಿಳ್ಸ ಸ್ವಲ್ಪ. ಫೋನ್ ಫೋನ್ ಹೊಗೆ ಹೋತೈತಿ ಇಲ್ಲಿ.
ಹೊಗೆ ಹೋತೈತಿ ಇಲ್ಲಿ.
ಬಾ ಮಾಮ ದಿನ ಬಂದಿಲ್ಲ, ಬೇಗ ಬಾ. ಆ ಇಲ್ಲಿ ನಿಂತ್ಕೊಬಿಡು, ಅಲ್ಲೇ ನಿಂತ್ಕೊ. ಮಾಮ ಮಾಮ ಬಂದಿಲ್ಲ. ಇರು ಇರು. ಏ ಓಯ್, ಇನ್ನೋರು ಎಷ್ಟೊತ್ತಿಂದ ಕುತ್ಕೊಂಡು ಬಂದ್ರೆ ಇರು ಇರು, ನಮ್ಮ ಅಣ್ಣ ಬರ್ತಾನೆ. ನೆಕ್ಸ್ಟ್ ನೋಡ್, ನಮ್ಮ ಅಣ್ಣನೇ. ಏ ಇವಾಗ ನಮ್ಮ ಅಣ್ಣ ಬಂದ ಇರಮ್ಮ. ಓ ಬರಮ್ಮ, ಯಾರೋ ನೋಡ್ ಬರ್ರಿ.
ಅಕ್ಕ ಸೈಡ್ ಬಾ. ಏ ಜಾಗ ಇಲ್ಲ ಪಿ.
ಏನು ಬರ್ಬೇಕಾಯ್ತು ಫಸ್ಟ್.
ಓ ನಮ್ ತಮ್ಮ. ಉಯ್. ಆಯ್ತು ಸಮರ್.
ಸ್ವಾಮಿಗಳು ಜೋರ್ ಜೋರಾಗಿ ಮಾಡ್ತಾವ್ರೆ ಇಲ್ಲಿ ಪೂಜೆ ಕಾರ್ಯಕ್ರಮ ಅದು ಇದೆಲ್ಲ.
ಯಾರ ಫೋನ್ ತಗೊಳ್ಳಿ ನೋಡು, ಕೊಟ್ಬಿಡ್ತೀನಿ.
ಇಲ್ಲಿ ಕೊಂಡ ಇದೆ, ಕೊಂಡ ಕೊಂಡ ಇದೆ ಇಲ್ಲಿ. ಕೊಂಡ ಐತಾರೆ, ಆಮೇಲೆ ಏನೋ ಕಜ್ಜಾಯ ಇದ್ದಿದ್ದೇನೋ ತೆಗಿತಾರಂತೆ. ನಮ್ಮನ್ನ ನಾಲ್ಕು ಗಂಟೆಗೆ ಕರ್ಸ್ಕೊಂಡವ್ರೆ. ಇಲ್ಲಿ ಕೊಂಡ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಇವಾಗ ಕೊಂಡ ಇದಿದೆ, ಮತ್ತೆ ಹಂಗೆ ಕಜ್ಜಾಯದ್ದು ಬಾಣ್ಲಿಲಿ ಕಜ್ಜಾಯದ ಬಾಣ್ಲಿಲಿ ಕಜ್ಜಾಯ ಎತ್ತೋದಿದೆ ಅಂತೆ. ಎಲ್ಲ ನೋಡೋಣ ಬನ್ನಿ ಹೆಂಗಿರುತ್ತೆ ಅಂತ.
ಎಣ್ಣೆ ಬಾಂಡ್ಲಿಯಲ್ಲಿ ಕಜ್ಜಾಯ ಎತ್ತದು, ಕಜ್ಜಾಯದ ಬಾಂಡ್ಲಿಯಲ್ಲಿ ಕಜ್ಜಾಯ ಎತ್ತಲ್ರಿ. ಯಾಕೆ ಮಧ್ಯಾಹ್ನದಿಂದ ಅಪ್ಗ್ರೇಸ್ ಮಾಡಿಸ್ಬೇಕು ಅಂತ್ಯಾ, ಏನೇನೋ ಹೇಳ್ತೀಯ.
ಸಾರಿ ಸ್ನೇಹಿತರೆ, ಕಜ್ಜಾಯದ ಬಾಣ್ಲಿಲಿ ಕಜ್ಜಾಯ ಎತ್ತಲ್ರು, ಎಣ್ಣೆ ಬಾಣ್ಲಿಲಿ ಕಜ್ಜಾಯ ಎತ್ತುತ್ತಾರೆ.
ಅಯ್ಯೋ.
ಆಯ್ತು.
ಗಳು ಕೊಂಡ ಅದಿದ್ದೆಲ್ಲ ಆಯಿತು. ಕೊಂಡ ಅದಿದ್ದು ಮುಗಿಸ್ಕೊಂಡು ನಾವು ಬರೋ ಹೊತ್ತಿಗೆ ಎಣ್ಣೆದೆಲ್ಲ ಆಗೋಗ್ಬಿಟ್ಟಿತ್ತಂತೆ. ನಾವು ಅಲ್ಲಿ ಫೋಟೋ ಎಲ್ಲ ಕಟ್ಕೋತಿದ್ವಲ್ಲ, ಅವಾಗ ಎಲ್ಲ ಎಣ್ಣೆಲಿ ಕಜ್ಜಾಯ ಎತ್ತಿದ್ದು ಆಗೋಗ್ಬಿಟ್ಟೈತೆ. ಕೊಂಡ ಅದಿದ್ದೊಂದು ಕಾಣಿಸಿದ್ದೀನಿ. ಓಕೆ ಸ್ನೇಹಿತರೆ, ಬನ್ನಿ ಇವ್ರನ್ನೆಲ್ಲ ಕರ್ಕೊಂಡು ನಿರ್ಮುಡಿ ಎಲ್ಲ ಎತ್ಕೊಂಡು ಪಿಕಪ್ ಮಾಡ್ಕೊಂಡು ಹೊಟ್ಟ ಮೇಲೆ ನೋಡೋಣ. ಸ್ವಾಮಿಗಳು ಸಾಯಂಕಾಲ ನಾಲ್ಕು ಗಂಟೆಗೆ ಕರೆಸ್ಬಿಟ್ಟು ಈಗ ಹತ್ತತ್ರ ಹನ್ನೊಂದುವರೆ ಆಗೈತೆ ಟೈಮು ರಾತ್ರಿ. ಪಿಕಪ್ ಮಾಡಿದ್ದೀವಿ, ಪಿಕಪ್ ಮಾಡ್ತಾಯಿದ್ದೀವಿ, ಮಾಡ್ಕೊಂಡು ಹೊರಡೋದು. ಒಂದೇನಪ್ಪ ಅಂದರೆ ತಮಿಳ್ನಾಡು ಮೇಲೆ ಹೋಗೋದಲ್ವ, ಹಂಗಾಗಿ ಏನು ಸಮಸ್ಯೆ ಇಲ್ಲ. ಹತ್ತು ನಿಮಿಷ ಹೋದ್ರೆ ಹನ್ನೆರಡು ಗಂಟೆ ಆಯ್ತಾ ಬಂತು. ಪಿಕಪ್ ಮಾಡ್ತಾ ಇದ್ದೀವಿ. ಇನ್ನು ಊರಲ್ಲಿ ಇರುಮುಡಿ ಎಲ್ಲ ಮೇಲ್ಗಡೆ ಇಟ್ಕೊತಾ ಇದ್ದೀವಿ. ಇರುಮುಡಿ ಇಟ್ಕೊಂಡು ಎಲ್ಲ ಹೊರಡೋದು. ಇನ್ನು ಪಾಪ ಎಷ್ಟೊತ್ತಾದ್ರೂ ಜನ ಎಲ್ಲ ಎದ್ದವ್ರೆ.
ಇದಾಗಿದ್ದ ತಕ್ಷಣ ಹೊರಡದೆ. ಸುಮಾರು ದಿನ ಆಯಿತು ಸ್ನೇಹಿತರೆ ತಮಿಳ್ನಾಡಲ್ಲಿ ಬಂದು ತಮಿಳ್ನಾಡಲ್ಲಿ ಟೀ ಕುಡ್ದು. ರವಿ ನೋಡ್ರಿ ಯಾವ ಪಾಡಕ್ಕೆ ಬಂದ್ಬಿಟ್ಟವನ್ ಪಾಪ, ಯೂಟ್ಯೂಬ್ ವ್ಲಾಗ್ ಮಾಡ್ತಾವನೆ.
ನಾನು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗು.
ಆಹಾ ಹಾ ಹಾ. ಸ್ವಾಮಿಗಳು ಗಂಧ ಗಿಂಧ ಎಲ್ಲ ಜೋರಾಗಿ ಇಕ್ಕವ್ರೆ. ಒಂದು ಐರಾವತ ಇಲ್ಲಿ ನಿಂತಿದೆ. ಇವಾಗ ಇಲ್ಲಿಂದ ಟೀ ಕುಡ್ಕೊಂಡು ಸೀದಾ ಈಶಾ, ಕೊಯಮತ್ತೂರು ಈಶಾ ಫೌಂಡೇಶನ್.
ಒಳ್ಳೊಳ್ಳೆ ತಮಿಳ್ನಾಡು ಕಡೆ ಒಳ್ಳೊಳ್ಳೆ ಸಾಂಗ್ ಹಾಕ್ತಾರೆ.
ನಮ್ಮ ಪ್ರಕಾಶ ಕುಟ್ಟಿಪುರಮಲ್ಲ ಅವನೇ, ನಾಳೆ ಇದಕ್ಕೆ ಬರ್ತಾನೆ, ನೀಲಕಾಲಲ್ಲಿ ಸಿಗ್ತಾನೆ.
ನಾನು ಯಾಕೆ ಹಿಡಿತೀಯ?
ಕರಿಮಲೆ ಮಾದೇಶ್ವರ ಬೆಟ್ಟದಲ್ಲಿ ಅವನೇ.
ನಾನು ತೋರಿಸ್ಬೇಡ, ತೋರ್ಸ್.
ಹಾಂ ನೋಡಿ ಸ್ನೇಹಿತರೆ, ಅವ್ನು ತೋರಿಸ್ಬಾರ್ದಂತೆ, ಅದಕ್ಕೆ ನನ್ನೇ ತೋರಿಸ್ತೀನಿ. ಹಿಂಗಿದ್ರೆ ಚೆನ್ನಾಗಿ ಕಾಣುತ್ತೆ.
ನನ್ನ ಚಾನಲ್ ಲಿಂಕ್ ಕಳಿಸ್ತೀನಿ ನಿಮಗೆ.
ಒಳ್ಳೆ ಟೀ ಚೆನ್ನಾಗಿ ಮಾಡೋನೆ ಟೀ ಅಣ್ಣ. ಸ್ವಾಮಿಗಳು ನಾಮ ಅಂಕ ಅಡ್ಡ ಹೊಡೆದ್ಬಿಟ್ಟವ್ರ ತಗ. ಟೀ ಕುಡ್ಕೊಂಡು
ಎಷ್ಟು ಕಡೆ ಬಂದೆ?
ಅಳ್ಟು ಬಿಡೋದು. ಓಕೆ ಸ್ನೇಹಿತರೆ, ಬನ್ನಿ ಹೋಗೋಣ. ನೋಡಿ ಸ್ನೇಹಿತರೆ, ಇದು ನನ್ನ ಬೆಡ್ ಬೆಡ್ ಸಿಂಹಾಸನ ಏರಿದ್ದೀನಿ ಇವಾಗ.
ಸಿಂಹಾಸನ ಏರಿದ್ಯಾ?
ಮೀಸೆ ಜಡೆ ಆದಂಗೆ ಆಗ್ತಾ ಇದೆ, ಮೀಸೆ ಜಡೆ ಆಗ್ತಾ ಇದೆ ಮೀಸೆ.
ಇದು ನನ್ನ ಬೆಡ್ಡು, ಇದು ರವಿ, ಇದು ಲೈಟು. ನಾನು ಲಾಗೆ ಚೆನ್ನಾಗಿ ಕಾಣ್ಬೇಕು. ಸ್ವಾಮಿಗಳು ಮನ್ಗವ್ರೆ, ಗಿರಣ ಮನ್ಗವ್ರೆ. ರಗ್ಗೆ ಎಲ್ಲ ಗಮ್ಮಂತ ಒಗ್ಸಿದ್ದೀನಿ. ಯಾವಾಗ ಅವಾಗ ವಾಷಿಂಗ್ ಕೊಟ್ಟು ಮಾಡಿಸ್ತಾ ಇರ್ತೀನಿ. ಇವ್ರು ಮಲಗೋರು ನೋಡಿ, ಕೈ ಕೈ ಗಾಯ ಆಗಿದೆ, ಗಾಯ ಆಗಲಿ.
ಓಕೆ ಸ್ನೇಹಿತರೆ, ಬಾಯ್, ಗುಡ್ ನೈಟ್.
ಎಲ್ಲ ಸ್ವಾಮಿಗಳು.
ಆಮೇಲಿಂದ ವಿಡಿಯೋ ಮಾಡೋಣ, ಬಾಯ್. ಯಾರೋ ನೋಡಿ, ಯಾರೋ ನೋಡ್ಬಿಟ್ಟು ಸ್ವಲ್ಪ ಮೂವ್ ಮಾಡಿ ಗೊತ್ತಾಗ್ಬಿಡ್ತದೆ. ಇನ್ನು ಇವಾಗ ನಾವು ಸೇಲಂ ಬಿಟ್ಟು ಹೋಗ್ತಾ ಇದೀವಿ ಸ್ನೇಹಿತರೆ. ನಾವು ಕೊಯಮತ್ತೂರು ನೂರ ಇಪ್ಪತ್ತೈದು ಕಿಲೋಮೀಟ್ರ್ ಐತೆ. ಫಸ್ಟ್ ಐತೆ ಇರೋದು ಬಂದು ಈಶಾ ಟೆಂಪಲ್ ಕೊಯಮತ್ತೂರು. ಕೊಯಮತ್ತೂರು ಹತ್ರ ಹೋಗಿ ಅಲ್ಲಿಂದ ಅಡುಗೆ ಅಡುಗೆ ಮಾಡ್ಕೊಂಡು ಟಿಫನ್ ಮಾಡ್ಕೊಂಡು ನೆಕ್ಸ್ಟ್ ಬಂದು ಡೈರೆಕ್ಟ್ ಎರಿಮಲೆ ಹೋಗ್ತಾ ಇದ್ದೀವಿ ಸೀದಾ. ನಮ್ಮ ಇಲ್ಲೊಬ್ಬರು ಸ್ವಾಮಿಗಳು ಮಲಗವ್ರೆ, ಇಲ್ಲಿ ರವಿ ಮಲಗವನೆ. ಒಳ್ಳೆ top and top highway. Tamil Nadu trip ಮಾಡಿರಲಿಲ್ಲ ಈ ಸತಿ, ಮಾಡ್ತಾ ಇದ್ದೀವಿ.
ಕೊಯಮತ್ತೂರ್ ಎಂಟ್ರಿ ಆಗಿದ್ದೀವಿ ಇವಾಗ. ಬೆಳಗಿನ ಜಾವ ಆರೂವರೆ, ಆರೂವರೆಗೆ ಈ ರೇಂಜ್ ಟ್ರಾಫಿಕ್ ಜಾಮ್ ಆಗೈತೆ ಕೊಯಮತ್ತೂರು ಸಿಟಿಲಿ ನೋಡ್ರಿ. ನಮ್ಮ ಬೆಂಗಳೂರಲ್ಲೂ ಈ ಥರ ಜಾಮ್ ಆಗಲ್ಲ. ಹಾಂ, ಈಶಾ ಟೆಂಪಲ್ಗೆ ಹೋಯ್ತಾ ಇರೋದು. ಈ ರೇಂಜಿಗೆ ಜಾಮ್ ಆಗೈತೆ ಆರೂವರೆಗೇನೆ. ಇನ್ನೊಂದು ಅರ್ಧ ಗಂಟೆ ಮುಂಚೆ ಬಂದಿದ್ರೆ ಹೆಂಗೋ ಪಾಸ್ ಆಗ್ಬೋದಾಗಿತ್ತು. ಒಂದು ಏನೊಂದು ಅರ್ಧ ಕಿಲೋಮೀಟರ್ ಜಾಮ್ ಇರ್ಬೋದೇನೋ ಇದ್ರೆ ಮೋಸ್ಟ್ಲಿ. ಅಲ್ಲಿವರೆಗೂ ಕಾಣಿಸ್ತೈತೆ ನನಗೆ. ನೋಡೋಣ, ಇದೊಂದು ಪಾಸ್ ಮಾಡ್ಕೊಂಡು ಹೋದ್ರೆ ಇನ್ನೆಲ್ಲೂ ಟ್ರಾಫಿಕ್ ಇದ್ದಂಗಿಲ್ಲ, ಇನ್ನೆಲ್ಲೂ ಇರಲ್ಲ ಮೋಸ್ಟ್ಲಿ. ಆ ಕಡೆ ರೋಡ್ಗೆ ಹೋಗ್ಬಿಟ್ರೆ ನಾವು ಈಶಾ ಟೆಂಪಲ್ ರೋಡ್ಗೆ ಹೋಗ್ಬಿಟ್ರೆ ನೋಡ್ಬೇಕು ಆ ಕಡೆ ಗಂಟ ಹೋಗಿ. ಕೊಯಮತ್ತೂರು ಸಿಟಿ ನೋಡಿ ಸ್ನೇಹಿತರೆ. ಕೊಯಮತ್ತೂರು ಇದು ನೋಡಿದ್ರೆ ನಮ್ಮ ಬೆಂಗಳೂರಲ್ಲಿ ಯಾವ್ದು ಕಂಡಂಗೆ ಕಾಣುತ್ತೆ ಹೇಳಿ ನೋಡೋಣ. ನನ್ಗಂತೂ ಗೊತ್ತಾಯ್ತಾ ಇಲ್ಲ, ಕೊಯಮತ್ತೂರು ಕಂಡಂಗೆ ಕಾಣ್ತೈತೆ. ನೀನು ಕೊಯಮತ್ತೂರು ಆ ಜಾಮಲ್ಲಿ ತಗೊಳಕೊಂಡು ಬೆಳಿಗ್ಗೆ ಆರು ಗಂಟೆ ಆರೂವರೆಲೇನೆ ಹೋಯ್ತಾ ಇದ್ದೀನಿ. ಚಳಿ ಅಂತೂ ನಿನ್ನೆ ನೈಟಿಂದನೂ ಭಯಂಕರ ಚಳಿ, ಪಿಕಪ್ ಪಾಯಿಂಟಿಂದನೂ ಚಳಿ. ಚಳಿ ತಡ್ಕೊಳಕ್ಕಾಯ್ತಲ್ಲ, ಆ ರಿಸ್ ಆ ರೇಂಜಿಗೆ ಚಳಿ ಹೊಡಿತೈತೆ. ಕೊಯಮತ್ತೂರು ಎಕ್ಸಿಟ್ ಮಾಡ್ಕೊಂಡ್ರೆ, ಸಿಟಿ ಎಕ್ಸಿಟ್ ಮಾಡ್ಕೊಂಡ್ರೆ ಇವಾಗ ಈಶಾ ಟೆಂಪಲ್ಲು, ಈಶಾ ಟೆಂಪಲ್ ಹತ್ರ ಹೋಗಿ ಅಲ್ಲಿ ಬಿಟ್ಟರೆ ಟಿಫನ್ ಗಿಫನ್ ಎಲ್ಲ ಮಾಡ್ತಾರೆ. ಟಿಫನ್ಗೇನೆ ಮುದ್ದೆ ಮಾಡ್ತೀವಿ ಅಂತ ಹೇಳೋರೆ ಸ್ವಾಮಿಗಳು. ಮುದ್ದೆ ತಿಂದ್ಬಿಟ್ಟು ಹೋಯ್ತಾ ಇರೋದು. ಇಲ್ಲೊಂದು ಟೌನ್ ಹಾಲ್ ಇದೆ ನೋಡಿ. ಅಲ್ಲ ಹೇಳಿ, ಈಶಾ ಟೆಂಪಲ್ಗೆ ಬಂದು ಸ್ನೇಹಿತರೆ ಇವಾಗ ಇನ್ನೇನು ಎಂಟ್ರಿ ಆಗಿದ್ದೀವಿ ಈಶಾ ಟೆಂಪಲ್ಲು. ಸುಮಾರು ದಿನ ಆಗಿತ್ತು ಇಲ್ಲಿಗೆ ಬಂದು. ಒಳ್ಳೆ ಸಖತ್ತಾಗಿದೆ ನೋಡಿ. ಅದು ಚಿಕ್ಕಬಳ್ಳಾಪುರ ಈಶಾ ಟೆಂಪಲ್, ಇದು ಕೊಯಮತ್ತೂರು ಕೊಯಮತ್ತೂರು ಈಶಾ ಟೆಂಪಲ್. ರವಿ ಇವಾಗ ಎದ್ದು ಕುತ್ಕೊಂಡವನೆ, ಒಳ್ಳೆ ನಿದ್ದೆ ಅಂತೂ ಮಾಡವನೆ.
ಯಾವ್ದೇ ಕಾರಣಕ್ಕೂ ಇಲ್ಲ. ನೀನ್ ಯಾವಾಗ ನೋಡು ನಿದ್ದೆ ಮಾಡೋವನೆ, ಅದ್ ಮಾಡೋವನೆ, ಏನ್ ಮಾಡೋಣ ನಾವ್ ಯಾಪ
ಮಖ ಕೆತ್ಬಿಡ್ತೀನಿ.
ಯಾವಾಗ ನೋಡು ಸ್ನೇಹಿತರೆ, ರವಿ ಇವಾಗ ಎದ್ದವನಿ, ಒಳ್ಳೆ ನಿದ್ದೆ ಮಾಡೋವನೆ, ಇವಾಗ ಎದ್ದವನಿ.
ಅಲ್ಲಿ ಹಣೆಗೆ ಹಿಡ್ಕೊಂಡ್ ಗುದ್ದಿದೆ, ಹಂಗಾದ್ರೆ ಎದ್ದಿಲ್ಲ ನೀನು.
ಮಾರಕ್ ತೋರಿಸಪ್ಪ.
ಹಣೆಗೆ
ಮಾಡು
ತೋರಿಸ್ತೆ ಬಿಡು.
ಸುಳ್ಳು
ಹಣೆ ಗುದ್ದಿ ನೋಡ್ರಿ, ಎದ್ದಿಲ್ಲ ಅನ್ಬಿಟ್ಟು ಹಣೆ ಗುದ್ದೇಟ್ಗೂ ರಕ್ತನೇ ಬಂತು.
ಯಾವ್ದು ಇಲ್ಲ, ಇದೆಲ್ಲ ಸುಳ್ಳು.
ಅಯ್ಯೋ,
ನಾನು ನಡಿಲ್ಲ ಮುಟ.
ಸುಮಾರಾಗಿದ್ದಾವೆ ಗಾಡಿಗಳು. ಇವಾಗ ಹೋಗ್ತಾ ಇದೀವಿ. ಯಾರೋ ಲಿಯೋ ಫೋನ್ ಮಾಡ್ತಾ ಇದ್ರಲ್ಲ, ಒಂದ್ ನಿಮಿಷ ನೋಡೋಬಿಡ ಅಂತಡ್ರಿ ಯಾರು ಅಂತ. ಫಾಸ್ಟಾಗಿ ಕೊಟ್ಟಾಗುತ್ತೆ. ಹಾ, ನೋಡಿ ಶಿವ ಕಾಣಿಸ್ತಾ ಇದೆ ನೋಡಿ.
ತಜ್ಞೆ
ಓಂ ಶಕ್ತಿ, ಎಲ್ಲ ಓಂ ಶಕ್ತಿಗಳು ಅಡುಗೆ ಮಾಡ್ತಿದ್ದಾರೆ. ಯಾರ ಕಾರ್ ಹಾಕ್ಬಿಡೋಣ ಹೋಗ್ತಾ ಇಲ್ಲ ಇಲ್ಲ ಇಲ್ಲ. ಓಂ ಶಕ್ತಿಗಳು ನಡ್ ರೋಡಲ್ಲಿ ನಿಂತಿದ್ದಾರೆ, ಸೈಡ್ಗೆ ಬರ್ಬೇಕು. ಓಂ ಶಕ್ತಿ. ಆ ಕೊಯಮತ್ತೂರು ಮುಗಿಸ್ಕೊಂಡು ಟಿಫನ್ ಎಲ್ಲ ಮಾಡ್ಕೊಂಡು ಪಲಾವು, ಇದು ಬೆಳಗ್ಗೆನೆ ಇದು ಟೊಮೆಟೊ ಗೊಜ್ಜು, ಟೊಮೆಟೊ ಸಾರು, ಅನ್ನ ಮಾಡಿದ್ರು ಸ್ವಾಮಿಗಳು. ಕೊಂಡು ಶಿವನ ದೇವಸ್ಥಾನದಿಂದ ಹೊರಟಿದ್ದೀವಿ ಸ್ನೇಹಿತರೆ. ಇವಾಗ ರವಿ, ನಾನು ಫಸ್ಟು ಆ ನಮ್ಮ ಮಹೇಶ ಬೇರೆ ಫೋನ್ ಮಾಡೋಣ. ಹೇಳು ಮಹೇಶ, ಎಲ್ಲಿದೆ ಮಹೇಶ? ನೋಡ್ರಿ ಹೆಂಗಿದೆ ವ್ಯೂ. ಹಾ ಸಂಜೆ ಟೈಮಲ್ಲಿ ಬರ್ಬೇಕು, ಬಲೆ ಸಂದಕ್ಕಿರ್ತೈತಿ ಈ ಕಡೆಗ. ಹಾ ನಮ್ಮ ನೋಡ್ರಿ ಕರ್ನಾಟಕ ಗಾಡಿಗಳು ಮೂರ್ನಾಲ್ಕು ಗಾಡಿಗಳಿದಾವೆ ಇಲ್ಲಿ. ಈಶಾ ನೋಡ್ಕೊಂಡ್ ಬರ್ತಾ ಇದೀನಿ. ಎಲ್ಲಿದ್ದೀರಾ ಸ್ನೇಹಿತರೆ ನೀವು?
ಏಣಿ ಹಾಕ್ಬಿಟ್ರ.
ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಟನಲ್ ಇದೆ, ಟನಲ್ ತೋರಿಸ್ತೀನಿ. ವಾಲಿಯಾರ್ದಿದು ಸ್ಪೀಡ್ ಲಿಮಿಟ್ ಇಷ್ಟೇ ಇರ್ಬೇಕು. ಒಳಗಡೆ ಎಂಟ್ರ್ ಆಗಿದ್ದೀವಿ, ಟನಲ್ ಹೋಗ್ತಾ ಇದೀವಿ. ನಮ್ ರವಿಕುಮಾರ್ ಗಾಡಿ ಓಡಿಸ್ತಾ ಇದ್ದಾನೆ.
ನಾಗರಬಾವಿ ನಾಗರಬಾವಿ ಇದೆ.
ಆ ನಾಗರಬಾವಿ ಯಾಕೋ ನಾಗರಬಾವಿ ಇದೇನೇನಕ್ಕೋ ಮುದೇವಿ, ಈ ನಾಗರಬಾವಿ ಅಲ್ಲ ವಾಲಿಯಾರ್. ನೋಡಿ ಸ್ನೇಹಿತರೆ, ವಾಲಿಯಾರು ಟನಲ್ ಇದು. ಇದು ಮಾಡಿ ಹತ್ತತ್ರ ಮೂರು ವರ್ಷನೇ ಆಗಿರ್ಬೇಕೇನಪ್ಪ, ನಮ್ಗೆ ಕರೆಕ್ಟಾಗಿ ವರ್ಷಗಳು ನೆನಪಿಲ್ಲ.
ಮೊದ್ಲು
ಮೂರು ವರ್ಷ ಆಗಿತ್ತು. ಮೊದ್ಲು ಹಿಂಗ್ ಸುತ್ಕೊಂಡು ಹೋಗ್ಬೇಕಾಯ್ತು. ಈ ಟನಲ್ ಪಕ್ಕದಲ್ಲಿ ರೈಟ್ ಒಂದು ರೋಡ್ ಇತ್ತು, ಸುತ್ಕೊಂಡು ಹೋಗ್ಬೇಕು. ಸುತ್ಕೊಂಡು ಹೋದ್ರೆ ಇಲ್ಲೆಲ್ಲ ಮುಂದೆ ಬಂದು ಜಾಯಿನ್ ಆಗೋದು.
ಓಕೆ ಸ್ನೇಹಿತರೆ, ಇದೊಂದು ಟನಲ್ ತೋರಿಸ್ಬೇಕಾಗಿತ್ತು ನಿಮಗೆ. ಇದು ಕೇರಳ ಎಂಟ್ರಿ ಆಗಿದ್ದೀವಿ. ತಮಿಳ್ನಾಡು ಬಿಟ್ಟ ಮೇಲೆ, ವಾಲಿಯಾರ್ ಬಿಟ್ಟ ಮೇಲೆ ತಮಿಳ್ನಾಡು ಎಂಟ್ರಿ ಬಿಟ್ಟು ಎಕ್ಸಿಟ್ ಆಗಿ ಕೇರಳದಲ್ಲಿದ್ದೀವಿ.
ಥೂ, ಏನೇನೋ ಹೇಳ್ತಾ ಇದೀಯಪ್ಪ ನೀನು.
ನಿದ್ದೆ ನಿದ್ದೆ ಇಲ್ಲ ಸ್ನೇಹಿತರೆ, ಅದಕ್ಕೆ ಸ್ವಲ್ಪ ತಪ್ಪು ತಪ್ಪು ಮಾತಾಡ್ತಾ ಇದ್ದೀನಿ.
ತಮಿಳ್ನಾಡು ಬಿಟ್ಟು ಎಕ್ಸಿಟ್ ಆಗಿ, ತಮಿಳ್ನಾಡು ಬಿಟ್ಟು ಮಧುರ
ನಿದ್ದೆ ಇಲ್ವಲ್ಲ ಸ್ನೇಹಿತರೆ, ಅದಕ್ಕೆ ಒಂದು ಸ್ವಲ್ಪ ತಪ್ಪು ತಪ್ಪು ಮಾತಾಡಿದ್ದೀನಿ. ರಾಂಗ್ ರಾಂಗ್ ಇನ್ಫಾರ್ಮೇಶನ್ ಹೇಳಿದ್ದೀನಿ. ನಾ ಹೇಳಿದೆಲ್ಲ ಇನ್ಫಾರ್ಮೇಶನ್ ಕರೆಕ್ಟೇ, ಬಟ್ ಉಲ್ಟಾ ಪಲ್ಟಾ ಹೇಳಿದ್ದೀನಿ ಅಷ್ಟೇ.
ಇಲ್ಲ ವಾಸ್ ಇಲ್ಲ ಹೊಸಪೇಟೆ ಟೂನಲ್.
ಓಕೆ ಸ್ನೇಹಿತರೆ, ಬನ್ನಿ ಮುಂದೆ ಹೋಗೋಣ. ನಾನು ಇವಾಗ ನಿದ್ದೆ ಮಾಡಬೇಕು. ಬನ್ನಿ. ನಮ್ಗಳು ನಾವು ಟೀ ಕಾಫಿ ಕುಡಿಯಾಕ ಅಂತ ನಿಲ್ಸ್ಕೊಂಡ್ರಿ. ನೋಡಿದ್ರ ಆತ್ನು ಅಷ್ಟು ದೊಡ್ಡದಾಗಿ ಬೋಲ್ಡ್ ಹಾಕವ್ನೆ ಕಾಪಿಗಳು ಅಂತ. ಕಾಪಿಗಳು ಇಲ್ಲ, ಟೀಗಳು ಇಲ್ಲಪ್ಪ ಇಲ್ಲಿ.
ಏಮಪ್ಪ
ಅದಕ್ಕೆ ಎಲ್ಲ ಸ್ವಾಮಿಗಳು ಬೇಜಾರ್ನಾಗ ವಾಪಸ್ ಬರ್ತಾ ಇದ್ದೀರಿ. ಮುಂದೆ ಎಲ್ಲನ ಟೀ ಅಂಗಡಿನಾಗ ಟೀ ಕುಡ್ಕೊಂಡು,
ಬಿಸ್ಕೊಟ್ಗಳು ಬಿಸ್ಕೊಟ್ಗಳು ತಿನ್ಕೊಂಡು
ಬಿಸ್ಕೆಟ್ಗಳು, ಟೀಗಳು, ಜ್ಯೂಸ್ಗಳು ಕುಡ್ಕೊಂಡು ಹೋಗೋದು. ಇನ್ನೇನು ಬಂಕ್ನಾಗ ಏನು ನಮ್ಗೇನು ಕೆಲಸ ಇಲ್ಲ ಎತ್ತು.
ಹೋಗ್ತಾ.
ಡೀಸೆಲ್ಗಳು ಹಾಕ್ಸ್ಕೊಂಡಿದ್ದೀರಿ ಫುಲ್ಲಾಗ ಬೆಂಗಳೂರಿನಾಗೇನೆ.
ಹಾ, ಫುಲ್ಲಾಗದ. ಅಯ್ಯೋ, ಏನ್ ಏನಪ್ಪ ಅದು ಪೋಟ್ಗಳು ಬೇರೆ.
ನಮ್ಗೆ ಯಾಕೆ ಮತ್ತೆ ಡೀಸೆಲ್ಗಳು? ಸ್ವಾಮಿಗಳು ಅಲ್ಲಿ ಹಿಂದ್ಗಡೆ ಹಾಕ್ಸಿದೀವಲ್ಲ ಭೀಮ್ನು, ಫೋಟೋಗಳು ತಕ್ಕಂತವ್ರೆ.
ಹಾ, ಭೀಮ್ನ ಬಲಿಟ್ನಾಗ ಅವನೇ ಅಂತೇನು.
ಹಾ,
ನಮ್ಮ ನಮ್ಮ ಆ ಗಾಡಿ ಓನರ್ ಒಂದು ಮಂಗನಂಗೆ ಆಡ್ತಾನಪ್ಪ ಒಂದೊಂದು ಬಾರಿ ಅವನಪ್ಪ.
ರೋಡು ದಾಟುವಾಗ ನೋಡಿ ದಾಟಿ. ಯಾರು ಈ ಗಾಡಿ ಓನರ್ನ? ಆತನ್ಕೇನ್ ಗೊತ್ತೈತಲ್ಲಿ, ಅವ್ನ ಡ್ರೈವರ್ ಅವ್ನು ನೋಡ, ಅವ್ನು ಬಲೇ ಬತ್ಕನವನು. ಏನೋ ಬೈಯಕೋದೆ ವಿಶ್ವ ಆಗ್ಬಿಟ್ಟು ಏನೋ ಒಂದು ಚೇಂಜ್ ಮಾಡ್ಬಿಟ್ಟೆ ಸ್ನೇಹಿತರೆ. ಓಕೆ ಬನ್ನಿ, ಟೀ ಕೀ ಕುಡಿಯೋಣ.
ತಲಪಾತ್ಗಳು.
ಹಾ, ತಲಪಾತಕು ನೀವು.
ಅಯ್ಯೋ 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 ಅಯ್ಯೋ.
ಹಾ ನೋಡು, ನಾನು ನೋಡಿಸ್ದಾಗ ಒಂದು ರವಷ್ಟೇ ನನ್ನ ಬಿಸಿ ಬಂತ ಇದ
ಓಹ್, ನಾನು ಓಡಿಸ್ಬೇಕಾದ್ರೆ ಬೆಳಗ್ಗೆ ಬಿಸಿಲೆ, ನೀನು ಓಡಿಸ್ಬೇಕಾದ್ರೆ ನೈಟು.
ಕೆಂಡ ಕೆಂಡ ಬಂದಂಗೆ ಬತ್ತೈತಲ್ಲ ಅಪ್ಪ. ಹಾ, ಸಿಲ್ಕಾರ್ದಂಗೆ ಆಡ್ತೀಯಲ್ಲ ಮರಯ.
ನಾನೇನ್ ಸಿಲ್ಕ್ ಮಗನೇನು?
ಹಾ, ಸಿಲ್ಕ್ ಮಗನೇ ನೀನು.